You are watching T V forty-six News Kannada.
ಅಧಿಕಾರಿಗಳು ತನಿಖೆ ನಡೆಸಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒತ್ತುವರಿ ಜಮೀನು ತೆರವು ಮಾಡುವುದರ ಮೂಲಕ ನ್ಯಾಯ ಒದಗಿಸಬೇಕೆಂದು ನೊಂದ ಬಿದರೆ ಗ್ರಾಮದ ಚಂದ್ರೇಗೌಡ ಮತ್ತು ಶಿವಶಂಕರ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಚನ್ನರಾಯಪಟ್ಟಣ ತಾಲೂಕಿನ ಕೆಂಬಾಳು ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮ ಸರಿಪಡಿಸಬೇಕು. ಕಳೆದ ಆರು ತಿಂಗಳಿನಿಂದ ನನ್ನ ಮನೆಯ ಜಾಗವನ್ನು ಈ ಸೊತ್ತು ಮಾಡಿಸಲು ಕೆಂಬಾಳು ಗ್ರಾಮ ಪಂಚಾಯಿತಿಗೆ ಅಲೆದಾಡಲಾಗಿದೆ. ಹೋದ ಪ್ರತಿ ಬಾರಿ ಪಿಡಿಒ ದೇವರಾಜೇಗೌಡ ಬೇರೆ ಬೇರೆ ಕಾರಣಗಳನ್ನು ನೀಡಲಾಗಿದೆ. ಇನ್ನು ಪತ್ರದಲ್ಲಿ ಇರುವ ಜಾಗಕ್ಕಿಂತ ಕಡಿಮೆ ಜಾಗಕ್ಕೆ ಈ ಸೊತ್ತು ಮಾಡುವುದಾಗಿ ಹೇಳಲಾಗುತ್ತಿದೆ ಎಂದು ದೂರಿದರು. ನಮ್ಮ ಪತ್ರದಲ್ಲಿ ಇರುವ ಜಾಗ ಪಕ್ಕದ ಜಮೀನುದಾರರಿಂದ ಒತ್ತುವರಿ ಆಗಿದ್ದು, ಇದನ್ನು ಸರಿಪಡಿಸಲು ಕೇಳಿದರೆ ಮಧ್ಯಸ್ಥಿಕೆ ವ್ಯಕ್ತಿಯಿಂದ ಇಪ್ಪತ್ತೈದು ಸಾವಿರ ಲಂಚ ಬೇಡಿಕೆ ಇಟ್ಟಿದ್ದಾರೆ. ಈ ಲಂಚ ಕೊಡದ ಕಾರಣ ನಾವು ಎಸ್ಎಗೆ ಮನವಿ ಮಾಡಿಸಿದರೂ ನಮಗೆ ದೂರು ನೀಡಿಲ್ಲ ಎಂದು ಬೇಜವಾಬ್ದಾರಿಯಾಗಿ ಹೇಳಿದ್ದಾರೆ ಎಂದು ಆರೋಪಿಸಿ, ತಪ್ಪು ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ನಮ್ಮ ದೂರನ್ನು ಹಿಂಪಡೆಯಲು ಬೆದರಿಕೆ ಹಾಕಲಾಗುತ್ತಿದೆ. ಇಒ ಅಧಿಕಾರಿ ಮತ್ತು ಪಿಡಿಒ ಮತ್ತು ಕೆಲ ಮಧ್ಯಸ್ಥಿಕೆ ವ್ಯಕ್ತಿಗಳ ಜೊತೆ ಲಂಚಕ್ಕೆ ಶಾಮೀಲಾಗಿದ್ದಾರೆ ಎಂದರು. ನನಗೆ ಆದ ರೀತಿ ಲಂಚವನ್ನು ಈ ಅಧಿಕಾರಿಗಳು ವಿವಿಧ ಕೆಲಸಕ್ಕಾಗಿ ಕಚೇರಿಗೆ ಹೋದರೆ ಲಂಚಕ್ಕಾಗಿ ಬೇಡಿಕೆ ಇಡಲಾಗುತ್ತದೆ. ಲಂಚ ಕೊಡದಿದ್ದರೆ ಯಾವ ಕೆಲಸ ಮಾಡಿಕೊಡುವುದಿಲ್ಲ ಎಂದು ದೂರಿದರು. ಈ ಬಗ್ಗೆ ಎಲ್ಲಾ ದೂರುಗಳನ್ನು ಸಿಇಒ, ಇಒ, ಡಿಸಿ, ಶಾಸಕರು, ಲೋಕಾಯುಕ್ತ ಹಾಗೂ ತಹಶೀಲ್ದಾರ್ ಕಚೇರಿಗೆ ಅನೇಕ ಬಾರಿ ದೂರು ಸಲ್ಲಿಸಿದ್ದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಈ ಬಗ್ಗೆ ವಿಚಾರಿಸಲು ಕಚೇರಿಗೆ ಹೋದರೆ ದೂರುದಾರರನ್ನೇ ಬೆದರಿಸುತ್ತಾರೆ. ಸಾರ್ವಜನಿಕ ಸೇವೆಗೆ ನೇಮಕ ಮಾಡಲಾದ ಅಧಿಕಾರಿಗಳನ್ನ ಈ ರೀತಿ ಲಂಚದ ಆಸೆಗೆ ಅಧಿಕಾರವನ್ನು ದುರ್ಬಳಕೆ ಮಾಡುವುದು ಭ್ರಷ್ಟಾಚಾರವೇ ಆಗಿದೆ ಎಂದರು. ನಮ್ಮ ಗ್ರಾಮ ಪಂಚಾಯತಿಗೆ ಈ ಭ್ರಷ್ಟ ಅಧಿಕಾರಿ ದೇವರಾಜೇಗೌಡ ಹಾಗೂ ಕಾರ್ಯದರ್ಶಿ ರವೀಶ್ ನಮಗೆ ಬೇಕಾಗಿಲ್ಲ. ಇವರ ಅನ್ಯಾಯ ಮಿತಿ ಮೀರಿದ್ದು ಅಧಿಕಾರಿಗಳು ತನಿಖೆ ನಡೆಸಿ ಭ್ರಷ್ಟಾಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಈ ಗ್ರಾಮ ಪಂಚಾಯಿತಿಯನ್ನೇ ಮಾರಾಟ ಮಾಡಿಬಿಡುತ್ತಾರೆ ಎಂದು ಎಚ್ಚರಿಸಿದರು. ಎಲ್ಲವೂ ಕೂಡ ಸಿಸಿಟಿವಿ ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದ್ದು, ಪಿಡಿಒ ಮೊಹಮ್ಮದ್ ಇಬ್ರಾಹಿಂ ಮತ್ತು ಇಒ ಹರೀಶ್ ಇವರನ್ನು ತನಿಖೆ ಒಳಪಡಿಸಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಜಮೀನಿನ ಅನ್ಯಾಯ ಸರಿಪಡಿಸಿ ಒತ್ತುವರಿ ಆಗಿರುವುದನ್ನು ತೆರವು ಮಾಡಿಸಿ ನನಗೆ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದರು.
ಸರ್ ರೋಡಿಗೆ ಹಿಂಗೆ ಹೋಗ್ತಾ ಇದೆ, ತಿರ್ಗಾಡೋ ಜನಕ್ಕೆ ಅಂಗಡಿ ಬಿದ್ದು ಸರ್. ಇವರು ನಮ್ಮ ಅಣ್ಣಾರ ಸರ್, ನಮ್ಮ ಅಣ್ಣ ನಾವು ಎದುರು ಗುಂಡಿ ಬಿದ್ದಾಗ ಒಬ್ಬ ಬಂದು ಬೈಕಲ್ಲಿ ಬಿದ್ಬಿಟ್ಟ ಸರ್. ನಮ್ಮ ಮನೆ ಗೃಹಪ್ರವೇಶ ಆದ್ಮೇಲೆ ರೊಂಡೆ ನಿಂತು ಆಮೇಲೆ ಏನ್ ಮಾಡ್ದೆ ನಾನು, ಬಿದ್ದು ಬುಳ್ಳೆ ಗಿಳ್ಳೆ ಹೊಡೆದೋಗ್ತಾ ಹೊಡೆದು ಅಂತ ಹೇಳಿ ಪ್ರಕಾಶ ನಾನು ಸರ್. ಅವಾಗ ಒಂದು ರೋಡ್ ನಾನೇ ಸ್ವಂತ ಜಲ್ಲಿ ಏರಿಸಿ ಜಲ್ಲಿ ಹಾಕಿಸಿ ಎಂ ಸೆಂಡ್ ಹಾಕಿ ನಾನು ಹೈಟ್ ಮಾಡಿದೆ ಸರ್. ಆಮೇಲೆ ನೀರು ಹೋಗ್ಕ ಸರ್ ಅಂದ್ರು. ನೀರು ಹೋಗಕ್ಕೆ ಹಿಂದ್ಗಡೆ ಗಲ್ಲಿ ನಾನು ಪಕ್ಕದವರು ಮೂರಡಿ ಗಲ್ಲಿ ಬಿಟ್ಟಿದ್ದಾರೆ ಸರ್. ನಾನು ಮೂರಡಿ ಊರರ ಗ್ರಾಮಸ್ಥರೆಲ್ಲ ಕರೆದು ತೋರಿಸಿ ನೋಡಪ್ಪ ನೀರು ಹೋಗಿ ಬಿಡ್ತಾ ಇಲ್ಲ, ಇಲ್ಲಿ ಹಿಂದ್ಗಡೆ ಎಲ್ಲಿ ನೀರು ಬಿಡೋದು ಅಂತ. ಈ ಸೆಕ್ರೆಟರಿಗೆ ಅರ್ಜಿ ಬರ್ದು ಕೊಟ್ಟು ಆಮೇಲೆ ಅವ್ರ ಸೆಕ್ರೆಟರಿ ಬಂದ ನೋಡಿ ರೋಡಿಗೆ ಬಿಡಿ ಅಂತ ಹೇಳಿದ್ರು ರವೀಶ್ ಅನ್ನೋರು ಸೆಕ್ರೆಟರಿ, ರೋಡಿಗೆ ಬಿಡಿ ಅಂದ್ರು. ಆಮೇಲೆ ಮತ್ತೆ ನಾನು ಒಂದ್ಸಲ ಮತ್ತೆ ಹೊಸಬರ ಟೈಮಲ್ಲಿ ಗ್ರೂಪ್ ಎಸ್ಟ್ ಲೋಕಾಯುಕ್ತರು ಕೊಡಕ್ ಬಂದೆ ಸರ್. ಲೋಕಾಯುಕ್ತರು ಬಂದ ಕೊಡಕ್ ಬಂದ ಲೋಕಾಯುಕ್ತ ಕೇಸ್ ವಾಪಸ್ ತಗೋ, ನಾನು ಹಿಂದ್ಗಡೆ ವ್ಯವಸ್ಥೆ ಮಾಡಿ ಬಿಟ್ಕೊಡ್ತೀನಿ ಬಿಡಿಸ್ಕೊಡ್ತೀನಿ ಅಂತ. P D O P D O sir ಸ್ವಲ್ಪ ಉಡಾಪೆ ಮೇಲೆ ಮಾತಾಡಿ.
P D O sir, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಲ್ಲ ಸರ್ ಅದು. ಆ ಥರ ಸಾಮಾನ್ಯ ಜನ ಕೆಲಸ ಮಾಡ್ಕೊಳಕ್ಕಲ್ಲ.
ಅಲ್ಲ, ನಿಮ್ಗೆ.
ನಾನು ಕೊಟ್ಟಿದ್ದೆ ಸರ್, ಇ ಕೊಟ್ಟಿದ್ದೀನಿ.
ಸರ್, ತಾಲೂಕ್ ಪಂಚಾಯತಿ ಇಒ ಬರ್ತಾರೆ ಸರ್.
ಅವರು ನಾಳೆ ನಾಡಿದ್ದು ಇವ್ರೇ ಹೇಳ್ತಾರೆ ಸರ್. ಈ ಇವ ಚಂದ್ರಾಪುರದ ಆಫೀಸ್ ಇಒ ನೆನ್ನೆನೂ ಫೋನ್ ಮಾಡಿ ಕಾಲ್ ಇದ್ದಿದೆ ಸರ್, ವಾಟ್ಸಪ್ ಕಾಲ್ ಅವ್ರು ಮಾತಾಡ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಬಸವೇಗೌಡ, ಗೋವಿಂದೇಗೌಡ, ರಾಮೇಗೌಡ, ಸ್ವಾಮಿ, ಗಣೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.